ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೋಡಿ, ಸಂಸಾರ ಅಂತ ಬಂದಾಗ ಅಲ್ಲಿ ಗಂಡ ಮತ್ತೆ ಹೆಂಡತಿಯ ಪಾತ್ರ ತುಂಬಾ ಮುಖ್ಯ ಇರುತ್ತೆ. ಇಬ್ರದ್ದು ಸೇಮ್ ಆಸ್ ಆಸ್ ಯೂಶುವಲ್ ಇಬ್ರದ್ದು ಕೂಡ ತುಂಬಾ ಮುಖ್ಯ ಇರುವಂತ ಪಾತ್ರ ಅದು. ಆಕ್ಚುಲಿ ಅದನ್ನ ಕರೆಕ್ಟ್ ಆಗಿ ನಿಭಾಯಿಸ್ಬೇಕಾಗತ್ತೆ. ಇರೋ ತನಕ ಸ್ವಲ್ಪ ವ್ಯತ್ಯಾಸಗಳಾದ್ರೆ ಸಂಸಾರ ಹಾಳಾಗುವಂತ ಸಾಧ್ಯತೆ ಇರುತ್ತೆ. ಇವತ್ತು ಎಷ್ಟೋ ಸಂಸಾರಗಳಲ್ಲಿ ಹೆಂಡತಿ ಮನಸ್ಸು ಕಲ್ಲಾಗಿರೋದಿರ್ಬೋದು, ಅಥವಾ ಗಂಡನ ಮನಸ್ಸು ಕಲ್ಲಾಗಿರೋದಿರ್ಬೋದು, ಅಥವಾ ಅಲ್ಲಿ ಬಿರುಕುಗಳು ಸ್ಟಾರ್ಟ್ ಆಗೋದು ಯಾವ ಕಾರಣಕ್ಕಂತ ಹೇಳಿದ್ರೆ, ಇಲ್ಲಿ ನಿಮ್ಗೆ ನಾನು ಮೂರು ವಿಚಾರಗಳನ್ನು ಶೇರ್ ಮಾಡ್ತೀನಿ. ಈ ವಿಚಾರಗಳಲ್ಲಿ ನೀವು ಬದಲಾವಣೆ ಮಾಡ್ಕೊಂಡಿಲ್ಲ, ಹಸ್ಬೆಂಡ್ ಆರ್ ವೈಫ್ ತಪ್ಪುಗಳು ಮಾಡ್ತಾ ಇದೆ, ತಿದ್ಕೊಳ್ಳಿ ಇವತ್ತಿಗೆನೆ. ಇಲ್ಲಾಂದ್ರೆ ಸಂಸಾರದಲ್ಲಿ ಅವ್ರಗಳ ಮನಸ್ಸು ಕಲ್ಲಾಗ್ತಾ ಬರುತ್ತೆ, ಅಂದ್ರೆ ಭಾವನೆಗಳೇ ಇಲ್ದಿರ ಆಗ್ಬಿಡುತ್ತೆ. ನಾನ್ ವಿಡಿಯೋ ಮಾಡ್ತಿದ್ದೀನಿ ಇದ್ರಿಂದ ಹಂಗ ಆಗತ್ತೆ ಅಂತಲ್ಲ, ಅವೇರ್ನೆಸ್ ಮಾಡ್ಲಿಕ್ಕೆ ಅದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಥವಾ ನಾ ಹೇಳೋದ್ರಿಂದ ಹಂಗ ಆಗ್ಬಿಡ್ತಿರ್ಲಿಲ್ಲ. ಅದ್ರ ನೇಚರ್ ಆಕ್ಚುಲಿ ಇನ್ನೊಬ್ರು ಮನಸ್ಸು ಕಲ್ಲಾಗ್ಲಿಕ್ಕೆ ನೀವು ನೋಡ್ತಿರೋರ್ಗು ಒಂದು ಕಾಮನ್ ಒಂದು ಲೈಕ್ ಏನಂದ್ರೆ ಸೆನ್ಸ್ ಅಂತ ಹೇಳ್ತೀವಿ, ಅದು ಇರುತ್ತೆ ಆಕ್ಚುಲಿ. ನಾನೇನ್ ರಾಂಗ್ ಅಂತ ಹೇಳ್ತಿಲ್ಲ. ಆಕ್ಚುಲಿ ಮಾಡೋ ವಿಡಿಯೋ ಅಂತ ಫ್ಯಾಮಿಲಿಗಳು ಚೆನ್ನಾಗಿರ್ಬೇಕು ಅನ್ನೋ ಇಂಟೆನ್ಷನ್. ಆಕ್ಚುಲಿ ತಪ್ಪುಗಳು ಮಾಡಕ್ ಹೋಗ್ಬೇಡಿ ಫ್ಯಾಮಿಲಿ ಆಫ್ಟರ್ the marriage. ಇಬ್ರಿಗೂ ಮುಖ್ಯ ಅದು. ನಾನು ಯಾರ್ದೋ ಪರ ಮಾತಾಡ್ತಿಲ್ಲ ಅಲ್ಲಿ, ಹಸ್ಬೆಂಡ್ಗೂ ಅಷ್ಟೇ ಮುಖ್ಯ, ವೈಫ್ಗೂ ಅಷ್ಟೇ ಮುಖ್ಯ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರ ಸುಮಾರು ವಿಡಿಯೋಗಳು ಸಿಗುತ್ತೆ ಅಂತ ಹೇಳಿಕ್ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ. ಅಂಡ್ ನೀವು ನಿಮ್ಮ ಪಾರ್ಟ್ನರ್ಸಿಗೆ ಶೇರ್ ಮಾಡಿದ್ರೆ I think ಅವ್ರಿಗೂ ಒಂದು ನಾಲೆಡ್ಜ್ ಅಂತೂ ಬರೋ ಡೆಫಿನೆಟ್ಲಿ ಸಾಧ್ಯ ಇದೆ. ಫಸ್ಟ್ ಪಾಯಿಂಟ್, ಜವಾಬ್ದಾರಿಗಳನ್ನು ತಗೊಳ್ಳುವಂತ ಪರ್ಸನ್ ಆಗಿರ್ಬೇಕು ಇಬ್ರು ಅಷ್ಟೇನೆ. ಇಲ್ಲಿ ಸಂಸಾರ ಅಂತ ಬಂದಾಗ ನಾನ್ ಮೇಲು ನೀನ್ ಕೀಳು, ಹೆಣ್ಣು ಏನು ಹೆಣ್ಣಿದ್ರೆ ಮಾತ್ರ ಸಂಸಾರ, ಗಂಡಿದ್ರೆ ಮಾತ್ರ ಅಲ್ಲ. ಇಬ್ರಿದ್ದಾಗ ಸಂಸಾರ, ಇಬ್ರಿದ್ದಾಗ ಎರಡು ವ್ಯಕ್ತಿತ್ವ, ಎರಡು ಮನಸ್ಸುಗಳು, ಎರಡು ವಿಚಾರಗಳು ಸೇರಿದಾಗ ಒಂದು relationship ಬಿಲ್ಡ್ ಆಗ್ಲಿಕ್ಕೆ ಸಾಧ್ಯ. ಒಬ್ಬರೇ ಇದ್ರೆ relationship ಅಂತ ಅನ್ಲಿಕ್ಕೆ ಬರಲ್ಲ ಅಲ್ಲಿ, ಒಬ್ಬಂಟಿತನ ಒಬ್ರು ಅಂತ ಕರಿಬಹುದು, ಕರೆಕ್ಟ್? ಸೊ ಜವಾಬ್ದಾರಿಗಳು ಏನೇನ್ ಬರುತ್ತೆ ಅಲ್ಲಿ, ಎಲ್ಲಾದ ಜವಾಬ್ದಾರಿ ಜವಾಬ್ದಾರಿಗಳು ಬರುತ್ತೆ. ಒಂದು ಫೈನಾನ್ಸಿಯಲ್ ಜವಾಬ್ದಾರಿ, ಇದನ್ನು ಕೂಡ ನಿರ್ವಹಿಸಬೇಕು. ಅದು ಯಾರಿಗೆ ಸಂಬಂಧಪಟ್ಟಿದ್ದು? ಬರೀ ಗಂಡನಿಗೆ ಮಾತ್ರ ಸಂಬಂಧಪಟ್ಟಿಲ್ಲ, ಏ ನೀನಷ್ಟೇ ದುಡ್ಕೊಂಡ್ ಬರ್ಬೇಕಲ್ಲ. ಹೆಂಡತಿ ಆದಂತವಳು ಗಂಡನ ದುಡಿಮೆ ಕಡಿಮೆ ಇದ್ದಾಗ ಅಥವಾ ಅಷ್ಟು ಸ್ಯಾಲ್ರಿ ಬರದೇ ಇದ್ದಾಗ ನೀವು ಏನಾದ್ರು ಪ್ಲಾನ್ ಮಾಡಿ ಆ ಮನೆಗೆ ನೀವು ಅಷ್ಟೇ ಜವಾಬ್ದಾರಿ ಇರುವಂತವ್ರು. ನೀವು ಕೂಡ ಅಲ್ಲಿ ಗಂಡ ಕಡಿಮೆ, ತುಂಬಾ ಕಡಿಮೆ ದುಡಿತಾ ಇದಾರೆ ಅಂತ ಹೇಳಿದ್ರೆ ನೀವು ಅವ್ರಿಗೆ ಸಾಥ್ ಕೊಡ್ಬೇಕು, ಖರ್ಚುಗಳನ್ನ ಕಡಿಮೆ ಮಾಡ್ಬೇಕು, ಇರೋದ್ರಲ್ಲಿ ಬುದ್ಧಿವಂತರಾಗಿ ಬದುಕೋದನ್ನ ಕಲಿಬೇಕು. ಇದು ಜವಾಬ್ದಾರಿ. ನೆಕ್ಸ್ಟ್ ಮಕ್ಕಳು ವಿಚಾರದಲ್ಲಿ ಇಬ್ರಿಗೂ ಜವಾಬ್ದಾರಿ ಇರ್ಬೇಕು, ಗಂಡನಿಗೂ ಇರ್ಬೇಕು, ಹೆಂಡತಿಗೂ ಇರ್ಬೇಕು. ಇದು ಜವಾಬ್ದಾರಿ. ಸೊ ನೆಕ್ಸ್ಟ್ ಆಗು ಹೋಗುಗಳ ಬಗ್ಗೆನೂ ಕೂಡ ಅಷ್ಟೇ. ಇಬ್ರು ಕೆಲವರು ಈ ಮನೆಯಲ್ಲಿ ಹೆಂಗಿರ್ತಾರೆ ಅಂತ ಹೇಳಿದ್ರೆ ನನಗ್ ಸಂಬಂಧ ಇಲ್ಲ ಅನ್ನೋ ತರದಲ್ಲಿ ಇರ್ತಾರೆ. ಅಲ್ಲ, ಅದು ಆಕ್ಚುಲಿ ಜವಾಬ್ದಾರಿಗಳು ತಗೊಳ್ದೆ ಹೋದಾಗ ಅವ್ರಿಗೆ ಜೊತೆಗಿರೋ ಪಾರ್ಟ್ನರ್ ತುಂಬಾ ಬೇಜಾರಾಗತ್ತೆ. ಹಣದ ವಿಚಾರದಿಂದ ಹಿಡ್ಕೊಂಡು, ಮಕ್ಕಳ ವಿಚಾರದಿಂದ ಹಿಡ್ಕೊಂಡು, ಆಗು ಹೋಗುಗಳ ವಿಚಾರದಿಂದ ಹಿಡ್ಕೊಂಡು, ಹಬ್ಬ ಹರಿದಿನ ಹಿಡ್ಕೊಂಡು, ಖುಷಿಯಿಂದ ಹಿಡ್ಕೊಂಡು ಎಲ್ಲಾದು ಜವಾಬ್ದಾರಿನೇ ಇದು ಬಂತು. ಇದು ತಗೊಳ್ಬೇಕಿದು ನಿಮ್ ಕರ್ತವ್ಯಗಳೇ ಆಕ್ಚುಲಿ, ಇಬ್ರದ್ದು ಕೂಡ ಕರ್ತವ್ಯ, ಇದು ಮಾಡ್ಲೇಬೇಕು ಆಕ್ಚುಲಿ. ನಾನ್ ಯಾಕೆ ಮಾಡ್ಬೇಕು, ಇದು ನಿಂದು. ಹ್ಮ್ ಹ್ಮ್ ಆಕ್ಚುಲಿ ಹಂಗಲ್ಲ, ಇದು ಸಂಸಾರ ಅಂದ್ಮೇಲೆ ಇಬ್ರದ್ದು ಕೂಡ ಇದು ನೆನಪಲ್ಲಿ ಇರ್ಬೇಕಾಗತ್ತೆ, ಒಂದ್ ಒಳ್ಳೆ ಸಂಸಾರ ಆಗ್ಲಿ. ಸೆಕೆಂಡ್ ಪಾಯಿಂಟ್ ಏನು ಅಂದ್ರೆ ಸಮಯ ಕೊಡ್ಬೇಕಾಗತ್ತೆ. ಇದು ತುಂಬಾ ಮುಖ್ಯ ಇರುತ್ತೆ ಇಬ್ರಿಗೂ ಕೂಡ. ನಾನು ಯಾರಿಗೂ ಮಾತಾಡ್ತಿಲ್ಲ ನಾನು, ಲೈಕ್ ಗಂಡ್ ಮಕ್ಳು ಸರಿ ಇಲ್ಲ ಹೆಣ್ಮಕ್ಳು ಅಲ್ಲ. ಕೆಲವು ಗಂಡ್ಮಕ್ಳು ಸರಿ ಇದಾರೆ, ಕೆಲವು ಹೆಣ್ಮಕ್ಳು ಸರಿ ಇದಾರೆ, ಕೆಲವು ಹೆಣ್ಮಕ್ಳು ಸರಿ ಇಲ್ಲ, ಕೆಲವು ಗಂಡ್ಮಕ್ಳು ಸರಿ ಇಲ್ಲ. ಯಾರ ಪರ ಮಾತಾಡ್ತಿಲ್ಲ. ಸರಿ ಇದ್ದರು ಒಳ್ಳೇದು, ಸರಿ ಇಲ್ಲದೆ ಇದ್ದವ್ರು ತಿದ್ಕೊಬೇಕಷ್ಟೇನೆ. ಸಮಯ ಯಾಕೆ ಕೊಡ್ಬೇಕು ಅಂತ ಹೇಳಿದ್ರೆ ಒಂದ್ ಹೇಳ್ತೀನಿ ನಾನು ನೋಡಿ.
ನಿಮ್ಮ ಜೊತೆಗಿರೋ ವ್ಯಕ್ತಿನ ಕರೆಕ್ಟ್ ಆಗಿ ನೀವು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನೀವು ಸಮಯ ಕೊಡ್ಬೇಕು ಅವ್ರಿಗೆ. ನೀವು ಅರ್ಥ ಮಾಡಿಸ್ಬೇಕಂದ್ರೆ ಅವ್ರಿಗೆ ನೀವು ಸಮಯ ಕೊಡ್ಬೇಕಾಗತ್ತೆ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಳಕ್ಕೆ, ಸಿಚುವೇಶನ್ ಹ್ಯಾಂಡಲ್ ಮಾಡಕ್ಕೆ, ಜವಾಬ್ದಾರಿಗಳ ಬಗ್ಗೆ ಡಿಸ್ಕಷನ್ ಮಾಡಕ್ಕೆ, ಮಕ್ಕಳ ಬಗ್ಗೆ ಫ್ಯೂಚರ್ ಬಗ್ಗೆ ಡಿಸ್ಕಷನ್ ಮಾಡಕ್ಕೆ, ಅಂಡ್ ಫಿನಾನ್ಷಿಯಲ್ ವಿಚಾರದಲ್ಲಿ ಡಿಸ್ಕಷನ್ ಮಾಡಕ್ಕೆ, ಖುಷಿನ ಹಂಚ್ಕೊಳ್ಳೋಕ್ಕೋಸ್ಕರ ಎಲ್ಲದಕ್ಕೂ ಕೂಡ ಸಮಯ ಮುಖ್ಯ. ಹಂಗಂತೇಳಿ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಮಾಡ್ಬೇಕಾ? ಇಲ್ಲ. ನಿಮ್ ಜೀವನ, ನಿಮ್ ಕೆಲಸ, ನಿಮ್ ಪ್ಲಾನ್ ನೀವು ಪ್ಲಾನ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಇಲ್ಲಿ ಕೂತ್ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ಹಂಗಾರೆ ದುಡಿಮೆ ನೀವು ಕೊಡ್ತೀರಾ, ನಾನೇನ ಕೊಡ್ಲಿ ನಿಮ್ ಫ್ಯಾಮಿಲಿ? ಕೆಲವ್ರಿಗೆ ಹಂಗೂ ಮಾತಾಡ್ತಾರೆ, ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರೆ. ಎಲ್ಲ ನಿಮಗ್ ಬೇಕಾಗಿರೋ ಸಂಸಾರ ನಿಮ್ ಸಂಸಾರ ಅಂದ್ಮೇಲೆ ಇಲ್ಲ ಒಂದ್ ಕಡೆ ರೀಕಾಲ್ ಮಾಡಕ್ ವಿಡಿಯೋ ಮಾಡ್ತಾ ಇದ್ದೀನಿ ನಾನು, ರೈಟ್? ಸೊ ಏನು ಅಂದ್ರೆ ನಿಮ್ ಸಂಸಾರ ಅಂದ್ಮೇಲೆ, ಸೊ ಅದಕ್ಕೆ ಈಗ ಉದಾಹರಣೆಗೆ ಆ ಸಂಸಾರಕ್ಕೆ ನೀವೇ ಸಮಯ ಕೊಟ್ಟಿಲ್ಲ ಅಂತ ರಾಂಗ್ ಆಗತ್ತೆ. ನೀವು ಕುತ್ಕೊಳ್ಳಿ, ನಿಮ್ ಸಂಸಾರದಲ್ಲಿ ನಿಮ್ಗೆ ಏನ್ ಸಮಯ ಸಿಗುತ್ತೆ, ಗಂಡ ಹೆಂಡತಿ ಇಬ್ರು ಕುತ್ಕೊಂಡು ಯಾವಾಗ ಸಮಯ ಸಿಗುತ್ತೆ, ಯಾವ ಸಮಯ ಸಿಗಲ್ಲ, ಯಾವ ಟೈಮಲ್ಲಿ ನಾವು ಡಿಸ್ಕಷನ್ ಮಾಡ್ಬೇಕು, ಹೆಂಗೆ ಏನು ಅಂತ ಪ್ರತಿಯೊಂದು ನಿಮ್ ಸಂಸಾರದ ಬಗ್ಗೆ ನಿಮಗೆ ಗೊತ್ತಿರ್ಬೇಕಾದ್ರೆ ನೀವು ಅದನ್ನ ಪ್ಲಾನ್ ಮಾಡ್ಬೇಕಾಗತ್ತೆ. ಬಟ್ ಅಲ್ಲಿ ಸಮಯ ಕೊಡದೆ ಹೋದಾಗ ಏನಾಗತ್ತೆ, ಜೊತೆಗಿರೋರು ಹಂಡ್ರೆಡ್ ಪರ್ಸೆಂಟ್ ಮಷೀನ್ ಅಂತೂ ಅಲ್ವೇ ಇಲ್ಲ, ಭಾವನೆಗಳಿರ್ತಕ್ಕಂಥ ಮನುಷ್ಯ ಅಂದ್ಮೇಲೆ ಬೇಜಾರಾಗೇ ಆಗತ್ತೆ ಸಹಜವಾಗಿ. ಇದನ್ನ ತಿಳ್ಕೊಬೇಕಾಗತ್ತೆ. ಎಷ್ಟೋ ಜನ ಇದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಏ ಅರ್ಥ ಮಾಡ್ಕೋಬೇಕು ಅಲ್ಲ, ಅರ್ಥ ಮಾಡ್ಕೊಳ್ತಾರೆ ನಿಜ. ಒಂದು ಟೈಮ್ ಸೆಟ್ ಮಾಡಿ, ರಾತ್ರಿನ ಡೇನಾ ಅಥವಾ ಯಾವ ಟೈಮಲ್ಲಿ ಮಾತಾಡಬಹುದು. ಸೊ ಒಂದು ಒಬ್ರಿಗೊಬ್ರು ಸಮಯ ಕೊಡೋದ್ರಿಂದ ಪ್ರೀತಿ ಇನ್ನೂ ಹೆಚ್ಚಾಗತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗತ್ತೆ, ಭಾವನೆಗಳು ಕನೆಕ್ಟ್ ಆಗತ್ತೆ, ಇದು ಆಗತ್ತೆ ಆಕ್ಚುಲಿ. ಬಟ್ ಯಾವ ಸಮಯ ಅಂತ ನೀವು ಡಿಸೈಡ್ ಮಾಡಬೇಕು. ಸಮಯ ಕೊಡದೇ ಇದ್ದಾಗ ಅವ್ರಿಗೆ ಒಬ್ಬಂಟಿತನ ಅನ್ಸಕ್ ಶುರು ಆಗತ್ತೆ, ಅದು ಮತ್ತೆ ಬೇರೆ ತರ ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಆಗ್ಲಿಕ್ಕೆ ಶುರು ಆಗತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು, ಪ್ರೀತಿ ಮತ್ತೆ ಕಾಳಜಿ ಇದ್ರೊಟ್ಟಿಗೆ. ದುಡ್ಡು ದುಡಿತೀರಾ, ಸಮಯನೂ ಕೊಡ್ತೀರಾ, ಎಲ್ಲಾ ಮಾಡ್ತೀರಾ ಅಂದ್ಮೇಲೆ ಅಲ್ಲಿ ಸ್ವಲ್ಪ ಪ್ರೀತಿ ಇರ್ಲಿ. ಎಲ್ಲಾನು ಬೇಕು ಒಂದ್ ಸಂಸಾರ ಅಂದ್ಮೇಲೆ. ಬರೀ ದುಡ್ಡಷ್ಟೇ ಇದ್ರೆ ಸಾಕಾಗಲ್ಲ, ಬರೀ ಪ್ರೀತಿ ಇದ್ರೇನು ಸಾಕಾಗಲ್ಲ, ಬರೀ ಸಮಯ ಕೊಟ್ಟು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ಹಂಗೂ ಸಾಕಾಗಲ್ಲ. ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡೋದು ನಿಜವಾದ ಸಂಸಾರ. ಅಂಡ್ ಎಲ್ಲ ಬ್ಯಾಲೆನ್ಸ್ ಮಾಡಿದ್ರೆ ಮಾತ್ರ ಸಂಸಾರ ಉಳಿಯಕ್ ಸಾಧ್ಯ, ಅಂಡ್ ಆ relationship ಉಳಿಯಕ್ ಸಾಧ್ಯ. ಪ್ರೀತಿಯಿಂದ ಇರಿ, ಗೌರವ ಕೊಟ್ಟು, ಆಡೋ ಮಾತು, ಬಳಸೋ ಪದಗಳು ಅಂಡ್ ಕಾಳಜಿ ತೋರಿಸಿ. ಇಬ್ರು ಗಂಡನಿಗೆ ಹೆಂಡತಿ ಕಾಳಜಿ ತೋರಿಸ್ಬೇಕು, ಹೆಂಡತಿಗೆ ಗಂಡನು ಕೂಡ ಕಾಳಜಿ ತೋರಿಸ್ಬೇಕು. ಇದಾಗಬೇಕು, ಪರಸ್ಪರವಾಗಿ ನಡಿಬೇಕು ಆಕ್ಚುಲಿ. ಅದು ಹಂಗ್ ನಡೆದಾಗ ಮಾತ್ರ ಆ ಸಂಸಾರ ಉಳಿಲಿಕ್ಕೆ ಸಾಧ್ಯ. ಸಪೋಸ್ ನಾನು ಹೇಳಿರ್ತಕ್ಕಂಥ ಈ ಮೂರೂ ವಿಚಾರಗಳಲ್ಲಿ ನೀವು ಒಂದ್ರಲ್ಲಿ ಮಿಸ್ ಮಾಡಿದ್ರು ಕೂಡ, ಉದಾಹರಣೆಗೆ ಹೇಳ್ತೀನಿ ನಾನು, ಮನುಷ್ಯನಿಗೆ ಏನ್ ಬಾಡಿನಲ್ಲಿ ಎಲ್ಲ ಪಾರ್ಟ್ಸ್ ಇದೆ, ಅದ್ರಲ್ಲಿ ಯಾವ ಒಂದ್ ಪಾರ್ಟ್ಸ್ ಇಲ್ಲ ಅಂದ್ರೂ ಕೂಡ ಕೂಡ ಅನ್ಕಂಫರ್ಟ್ ಆಗುತ್ತೆ, ಕಂಫರ್ಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾನು ಬೇಕು ಮನುಷ್ಯನ ಬಾಡಿಗೆ. ಹಾಗೆ ಮನುಷ್ಯನ ಒಂದು ಸಂಬಂಧಕ್ಕೆ, ಮನಸ್ಸಿಗೆ, ಸಂಸಾರಕ್ಕೆ ಎಲ್ಲಾನು ಬೇಕಾಗತ್ತೆ. ಜವಾಬ್ದಾರಿ ಎಷ್ಟೇ ತಗೊಳ್ತೀನಿ, ಪ್ರೀತಿ ಕೊಡಲ್ಲ ಅಂದಾಗ ಅಲ್ಲೂ ತಪ್ಪಾಗತ್ತೆ. ಅಥವಾ ಜವಾಬ್ದಾರಿ ಮತ್ತೆ ಪ್ರೀತಿ ಕೊಟ್ಟಿರ್ತೀನಿ, ನಾನು ಸಮಯ ಕೊಡಲ್ಲ ಅಂದಾಗ ಅಲ್ಲೂ ತಪ್ಪಾಗತ್ತೆ. ಎಲ್ಲಾನು ಬೇಕು. ನಾವು ಊಟ ಮಾಡ್ಬೇಕಾದ್ರೆ ಬರೀ ಅನ್ನನೇ ತಿನ್ನಲ್ಲ, ಸಾಂಬಾರು ತಿಂದ್ರು ಒಂದಿನ ಎರಡು ದಿನ ಮಾತ್ರ ತಿಂತೀವಿ ನಾವು. ಜೀವನ ಪೂರ್ತಿ ಅನ್ನನೇ ಅಂದ್ರೆ ಕಷ್ಟ ಆಗತ್ತೆ. ಅದು ಅನಿವಾರ್ಯ ಅಂತ ತಿನ್ಬೇಕಾಗತ್ತೆ, ಇಷ್ಟಪಟ್ಟು ತಿನ್ನಕ್ಕಾಗಲ್ಲ. ಸೊ ಎಲ್ಲಾನು ಬೇಕಾಗತ್ತೆ. ಸೊ I think ಅದಕ್ಕೇನೆ ಸಂಸಾರ ಹಾಳಾಗ್ಬಾರ್ದು, ಒಡಿಬಾರ್ದು, ನಿಮ್ ಸಂಸಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಬದಲಾಗಬಾರ್ದು, ಮೋಸ ಆಗಕ್ಕೆ ದಾರಿ ಮಾಡ್ಕೊಡ್ಬಾರ್ದು ಅಂತ ಹೇಳಿದ್ರೆ ಇಬ್ರು ಗಂಡ ಹೆಂಡತಿ ಇದನ್ನ ತಿದ್ಕೋಬೇಕಾಗತ್ತೆ. ಸರಿ ಇದ್ದವರಿಗೆ ನಾನ್ ಖುಷಿ ಪಡ್ತೀನಿ, ಅಂಡ್ ನೀವು ನಿಮಗ್ ನೀವು ಬೆನ್ ತಟ್ಕೊಳ್ಳಿ, ಯಾ ನಾವ್ ಚೆನ್ನಾಗಿದ್ದೀವಿ, ಹ್ಯಾಪಿ ಅಂತ ಹೇಳಿ. ಸರಿ ಇಲ್ದೇ ಇರೋರು ತಿದ್ಕೋಬೇಕಾಗತ್ತೆ ಯಾರಾದ್ರೂ ಅಷ್ಟು, because ಏನ್ ಇಗೋ ಇಟ್ಕೊಂಡ್ರೆ ಏನೇನೋ ನಾವ್ ಎಷ್ಟ್ ಚೆನ್ನಾಗಿ ಬಾಳಿ ಬದುಕಿದೀವಿ ಅನ್ನೋದು ಮುಖ್ಯ ಆಗತ್ತೆ. I think video ನಿಮ್ಗೆ ಕ್ಲಾರಿಟಿ ಅಂಡ್ ಬೆಸ್ಟ್ ಒಂದು ರಿಯಲೈಸೇಷನ್ ತಂದು ಕೊಟ್ಟಿದೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ.
ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಇಪ್ಪತ್ತೇಳು ಸಾವಿರ ಕಂಪ್ಲೀಟ್ ಆಗಲಿ. ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, bye.